ಸಾಮಾಜಿಕ ಕಳಕಳಿ ಇರುವ ಗ್ರಾಮೀಣ ಪ್ರದೇಶದ ಸಾಮಾಜಿಕ ನಾಟಕಗಳು ಹೆಚ್ಚಾಗಿ ನಡೆಯಬೇಕು ಎಂದು ಗೌಡಗೆರೆ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಟಿ ರಂಗಪ್ಪ ಹೇಳಿದ್ದಾರೆ. ಮಂಗಳವಾರ ರಾತ್ರಿ ಹೋಬಳಿಯ ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೋಗಿಹಟ್ಟಿ ಗ್ರಾಮದಲ್ಲಿ ಶ್ರೀ ರಂಗನಾಥ ಸ್ವಾಮಿ ಗುಗ್ಗರಿ ಹಬ್ಬದ ಪ್ರಯುಕ್ತ ಜೋಗಿಹಟ್ಟಿ ಕಲಾವಿದರು ಸಾಮಾಜಿಕ ನಾಟಕ ಪ್ರೇಮ ಕದನ ಅರ್ಥಾತ್ ನನ್ನೊಲುವಿನ ಚೆಲುವೆ ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ್ದಾರೆ. ಇದೇ ವೇಳೆ ಎಸ್ ಟಿ ಬೋರಸ್ವಾಮಿ ಮಾತನಾಡಿದರು. ಇನ್ನು ವಕೀಲ ಉಮಾಪತಿ ಮಾತನಾಡಿದರು. ಈ ಜಾತ್ರೆ ಮಹೋತ್ಸವದಲ್ಲಿ ಆಯೋಜಿಸಿರುವ ಸುಂದರ ಸಾಮಾಜಿಕ ನಾಟಕವನ್ನ ಗ್ರಾಮದಲ್ಲಿ ಪ್ರೋತ್ಸಾಹಿಸಬೇಕು ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ.
ವೀಕ್ಷಣೆ ಮಾಡಬೇಕು ಅಂತೇಳಿ ನಾನು ಮಾತಿಗೆ ಆ, ನ- ವಿರಾಮ ಹೇಳ್ತೀನಿ. ಜೈ ಹಿಂದ್.
ಈ ಜಾತ್ರೆ ಮಹೋತ್ಸವದಲ್ಲಿ ಆಯೋಜಿಸಿರ್ತಕ್ಕಂಥ ಈ ಸುಂದರ ಸಾಮಾಜಿಕ ನಾಟಕವನ್ನು ಸುಂದರ ಸಾಮಾಜಿಕ ನಾಟಕವನ್ನು ಆಯೋಜಿಸಿರ್ತಕ್ಕಂಥ ಆಯೋಜಕರಿಗೆ ತುಂಬ ವಿಜೃಂಭಣೆಯಿಂದ ಮತ್ತು ಸಂತೋಷದಿಂದ ಈ ಸಾಮಾಜಿಕ ನಾಟಕಗಳನ್ನು ಪ್ರೋತ್ಸಾಹಿಸ್ತಾ ಬಂದಿರತಕ್ಕ ಬರಬೇಕು ಅಂತೇಳಿ ನನ್ನ ಆಶಯ. ಈ ಇಷ್ಟೇ ಎರಡು ಮಾತುಗಳನ್ನು.
ಗ್ರಾಮದ ಒಂದು ಸಾಮಾಜಿಕ ನಾಟಕ ರೀತಿಯಲ್ಲಿ ಎಲ್ಲರೂ ಏನಾಗಿದೆ, ಬರೀ ಟಿವಿ, ಪಿಕ್ಚರ್, ಯೂಟ್ಯೂಬ್ ನೋಡ್ತಾರೆ. ಈ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ನಾಟಕಗಳು, ಆಮೇಲೆ ಎಲ್ಲ ಪ್ರೋತ್ಸಾಹಕ್ಕೆ ಈಗಿನ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ಬೇಕಂತೇಳಿ ನನಗೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ.
ಸ್ವಾಮಿಯ ಜಾತ್ರೆಯ ಪ್ರಯುಕ್ತ ಈ ದಿನ ನಿಮ್ಮ ಊರಿನಲ್ಲಿ ನಡುವೆಯ ಚೆಲುವೆಯಿಂದ ಸುಂದರ ಸಾಮಾಜಿಕ ಒಂದು ಜಾತ್ರೆಯಲ್ಲಿ ಇಂತಹ ನಾಟಕ.
ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಜೆಆರ್ ರವಿಕುಮಾರ್ ಮಾತನಾಡಿದ್ದಾರೆ. ಈ ವೇಳೆ ನಾಯಕನಹಟ್ಟಿ ಹೋಬಳಿ ನೀರಾವರಿ ಹಾಗೂ ಸಾಮಾಜಿಕ ಹೋರಾಟ ಸಮಿತಿ ಅಧ್ಯಕ್ಷ ಮುದಿಯಪ್ಪ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಎಂಜಿ ತಿಪ್ಪೇಸ್ವಾಮಿ, ಟಿಎಸ್ಎಸ್ ಮಾಜಿ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಎಚ್ ತಿಪ್ಪೇಸ್ವಾಮಿ, ಗೌಡಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಹಾಲಿ ಸದಸ್ಯೆ ರೇವಮ್ಮ, ಬಸವರಾಜ್, ಸದಸ್ಯರಾದ ರಾಧಮ್ಮ, ಬೋರಣ್ಣ, ನಾಗಪ್ಪ, ಸಣ್ಣಪ್ಪ, ಓಬಳೇಶ್, ಮಂಜುಳಾ, ರಂಗಪ್ಪ, ಹೊಸ ಜೋಗಿಹಟ್ಟಿ ಸರೋಜಮ್ಮ, ಕರಿಬಸವರಾಜ್, ಮುಖಂಡರಾದ ಬೋರಸ್ವಾಮಿ, ನಾಯಕನಹಟ್ಟಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶ್ರೀಕಾಂತ್ ಸೇರಿದಂತೆ ಸಮಸ್ತ ಜೋಗಿಹಟ್ಟಿ ಗ್ರಾಮಸ್ಥರು ಹಾಜರಿದ್ದರು.